ಎನ್ ಟಿವಿ ನ್ಯೂಸ್ ಚಿಂತಾ ವೀಕ್ಷಕರಿಗೆ ಸ್ವಾಗತ ಜಾಮಿಯ ಮಸೀದಿ ವಕ್ ವಿವಾದ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಅಲರ್ಟ್ ಆಗಿರುವ ತಹಶೀಲ್ದಾರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾಮಿಯ ಮಸೀದಿ ವಕ್ ಆಸ್ತಿ ಎಂದು ನಮೂದನೆ ಹೌದು ವೀಕ್ಷಕರೇ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತರ ಜಮೀನಿನಲ್ಲಿ ಸ್ಥಳೀಯ ರೈತರೊಬ್ಬರು ಏಕಾಏಕಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗಿ ಉಳುಮೆ ಮಾಡಲು ಮುಂದಾಗಿದ್ದು ಜಾಮೀನು ಮಸೀದಿ ಸಮಿತಿ ಸದಸ್ಯರು ಉಳುಮೆ ಮಾಡಲು ಮುಂದಾಗಿದ್ದ ರೈತರನ್ನ ಈ ಆಸ್ತಿ ಜಾಮೀ ಮಸೀದಿ ವಕ್ತ್ ಎನ್ ಆಸ್ತಿ ಎಂದು ಪ್ರಶ್ನಿಸಿದಾಗ ಇಬ್ಬರ ನಡುವೆ ಕೆಲ ಕಾಲ ಮಾತಿನ ಚಕಪ ಕೆಲಕಾಲ ಮಾತಿನ ಚಕಮಕಿ ನಡೆದು ಪೊಲೀಸರು ಮಧ್ಯಪ್ರವೇಶಿಸಿ ವಿವಾದಕ್ಕೆ ಬ್ರೇಕ್ ಹಾಕಿದರು ಎಸ್ ಎಂದು ಈ ಕುರಿತು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ರೈತರು ಸದರಿ ಜಮೀನಿನ ವಿಚಾರವಾಗಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿದ್ದು ಈ ಸಂದರ್ಭದಲ್ಲಿ ಅವರ ಅರ್ಜಿ ವಜಾಗೊಂಡ ಕಾರಣ ಎಸಿ ಅವರ ಆದೇಶದಂತೆ ಪಹಣಿಯಲ್ಲಿ ಜಾಮೀನು ಮಸದಿ ವಕ್ ಆಸ್ತಿ ಎಂದು ನಮೂದಿಸಲಾಗಿದೆ ಇನ್ನು ಈ ವಿಚಾರ ಹೈಕೋರ್ಟ್ನಲ್ಲಿ ನಡೆಯುತ್ತಿದ್ದು ರೈತರ ಬಳಿ ಹಾಗೂ ಜಾಮಿಯ ಮಸೀದಿ ಸಮಿತಿ ಬಳಿ ದಾಖಲೆಗಳನ್ನು ಪಡೆದುಕೊಂಡು ಹೈಕೋರ್ಟ್ನಿಂದ ತೀರ್ಪು ಬರುವವರೆಗೂ ಯಥಾಸ್ಥಿತಿ ಕಾಪಾಡಬೇಕೆಂದು ಸೂಚನೆ ನೀಡಲಾಗಿದೆ ಎಂದು ವಿವರಿಸಿದ ಅವರು ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕೆಂದು ಕೋರಿದರು ಡಿ ಸಿ ಅವರ ಆಡೋ ಕಡೆ ಡಿ ಸಿ ಅವರ ಕಡೆಯಿಂದ ಯಾರು ಈಗ ರೈತರು ವಿಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿನ ಸಲ್ಸ್ಕೊಂಡಿದ್ದರು ಆ ಮೇಲ್ಮನವಿನ ಎ ಸಿ ಅವರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿಯನ್ನು ವಜಾ ಮಾಡಿದ್ದಾರೆ ಆ ವಜಾ ಮಾಡಿದ ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ ಈಗ ಹೈಕೋರ್ಟಲ್ಲಿ ಕೇಸ್ ಸ್ಟ್ಯಾಂಡಿಂಗ್ ಇದೆ ಸದ್ಯಕ್ಕೆ ಎ ಸಿ ಸ್ಟ್ಯಾಂಡ್ ಎ ಸಿ ಒಂದು ಆರ್ಡರ್ ಸ್ಟ್ಯಾಂಡಿಂಗ್ ಇದೆ ಪಾಣಿಯಲ್ಲೂ ಕೂಡ ಕರ್ನಾಟಕ ವಾಕ್ ಮಾಡಿ ಅಂತ ಬರ್ತಾ ಇದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿರುವಂಥ ಇಶ್ಯೂ ಈಗ ರೀಸೆಂಟಾಗಿ ಯಾವುದು ಮ್ಯೂಟೇಷನ್ ಆಗಿಲ್ಲ ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ ಎಸ್ ಪಿ ಸಹರು ನಾವು ಡಿ ವೈ ಎಸ್ ಪಿ ಇಬ್ಬರಿಗೂ ಕೂಡ ಶಾಂತಿಯುತವಾಗಿ ಇದನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅಂತ ತಾಕೀತು ಮಾಡಿ ಅದನ್ನೇ ಅದನ್ನು ಸಾವು ಮಾಡಿ ನಾವು ಅದನ್ನೇ ಇದ್ದು ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದರಿಂದ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಅವರು ಆರ್ಡರ್ ಮಾಡಿದ್ದು ಅದರ ಮೇಲೆ ಇವರು ಡಿ ಸಿಯಲ್ಲಿ ಕೂಡ ಒಂದು ಫೀಲ್ ಹಾಕೊಂಡ್ರು ಡಿ ಸಿಯಲ್ಲಿ ಡಿ ಸಿ ಕೋರ್ಟಲ್ ಕೂಡ ಅದು ರಜೆ ಆಗಿದೆ ಅದಾದ ನಂತರ ಅವರು ಹೈಕೋರ್ಟ್ಗೆ ರೆಡ್ ಪಿಟಿಷನ್ ಹಾಕೊಂಡಿದ್ದೀವಿ ರೆಟ್ ಪಿಟೀಷನ್ಗೆ ಇನ್ನೂ ಅದೊಬ್ಬರು ಆದೇಶ ಇನ್ನೂ ಬಂದಿಲ್ಲ ಕೇಸ್ ಇನ್ನೊಲಿಲ್ಲ ಕಾನೂನು ರೀತಿಯಲ್ಲಿ ನೀವಿಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೋಬೇಕು ಇಲ್ಲಿ ಶಾಂತಿ ಹೊಂದ ತರುವಂಥದ್ದಾಗ ಎಸ್ ಪಿ ಸು ತಾಕೀತು ಮಾಡಿದ್ದಾರೆ ಅದೇ ರೀತಿ ಕಾನೂನು ರೀತಿಯಲ್ಲೇ ಹೈಕೋರ್ಟಿಂದ ನಮ್ಗೆ ಏನು ಆದೇಶ ಬರುತ್ತೆ ಆ ಆದೇಶದ ಪ್ರಕಾರ ನಾವು ನಡ್ಕೊತೀವಿ ಅಂತ ಕೂಡ ನಾವು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ನವೂ ಕೂಡ ಹೇಳಿದ್ದೀವಿ ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೇಕು ಕಡೆಯಿಂದಾನು ಅಂತಂದರೆ ದಾಖಲೆಗಳು ಎರಡು ಕಡೆಯಿಂದ ನಮ್ಮಲ್ಲಿ ಅವೈಲೇಬಲ್ ಇರೋ ಡಾಕ್ಯುಮೆಂಟ್ಸ್ನ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ ಅದನ್ನ ನೋಡಿಬಿಟ್ಟು ನಾವು ಹೈಕೋರ್ಟ್ ಆರ್ಡ್ರು ಎ ಸಿ ಆರ್ಡ್ರು ಡಿ ಸಿ ಆರ್ಡ್ರು ಟ್ರಿಬ್ಯುನಲ್ ಆಗಿರೋ ಆರ್ಡ್ರು ನೈನ್ಟೀನ್ ಸಿಕ್ಸ್ಟಿ ಫೈವ್ ಐ ಎಲ್ ಆರ್ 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 ಬಂದಿರೋ ಅಂಥ ಒಂದು ಎಂಟ್ರೀಸು ಇದನ್ನೆಲ್ಲನೂ ವೆರಿಫೈ ಮಾಡಿಬಿಟ್ಟು ಈಗ ಸದ್ಯಕ್ಕೆ ಹೈಕೋರ್ಟಲ್ಲಿರೋದ್ರಿಂದ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋಕ್ಕಾಗಲ್ಲ ಹೈಕೋರ್ಟಿಂದ ಏನು ಆದೇಶ ಬರುತ್ತೆ ಆದೇಶನ ನಾನು ಕಮೆಂಟ್ ಮಾಡಲಿಕ್ಕಾಗಲ್ಲ ಹೈಕೋರ್ಟಿಂದ ಆದೇಶ ಬಂದ ನಂತರ ಅದ್ರ ಮೇಲೆ ಏನು ಮಾಡ್ಬೋದು ಅಂತ ನಾನು ಹೇಳ್ತೀನಿ ಅನ್ಬೋದಿಲ್ಲ ಅವರೇ ಇದ್ದಾರೆ ಅವರು ಬೆನ್ಸಿಂಗು ಕೂಡ ಹಾಕ್ಕೊಂಡಿದ್ದಾರೆ ನಾವು ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ದೀವಿ ಇದೆಲ್ಲ ಏನು ಲಾಂಡ್ ಆರ್ಡರ್ ಇಶ್ಯೂ ಸಾಲ್ವ್ ಆತ ಇದ್ರದ್ದೊಂದು ಮುಂದಿನ ಪ್ರೋಸೆಸ್ ಏನಾಗಬೇಕು ಅನ್ನೋದನ್ನು ಮಾಡ್ತೀವಿ ಅದರಲ್ಲ ಸ್ವಲ್ಪ ಇಬ್ಬರು ಕಡೆಯಿಂದಲೂ ಸದೇನಾಗಿದೆ ಅದನ್ನು ಕಡೆಯಿಂದ ಮುಚ್ಚಳಿಕೆ ಹೊಡಿಸ್ಕೊಂಡು ಒಂದು ಟ್ರೀಟ್ಮೆಂಟು ತೊಗೊಂಡಿದ್ದಾರೆ ಈಗ ಸದ್ಯಕ್ಕೆ ಸ್ಟೇಟಸ್ಗೂ ಮೇಂಟೈನ್ ಮಾಡಿ ಅಂತ ಎಸ್ ಪಿ ಆರ್ಡರ್ ಮಾಡಬೇಕು ಸದ್ಯಕ್ಕೆ ಈಗ ಸ್ಟೇಟಸ್ಗೂ ಮೇಂಟೈನ್